Hello, welcome to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಏಂಜಲ್ಸ್ ನಿಮಗೆ ಏನು ಮೆಸೇಜ್ ಕೊಡೋದಕ್ಕೆ ಬಯಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಯಾರೆಲ್ಲ ಇನ್ನೂ ನಿಮ್ಮ ಏಂಜಲ್ ಬ್ರಾಸ್ಲೆಟ್ಸ್ನ ಬುಕ್ ಮಾಡಿಲ್ವೋ ಬೇಗ ಬುಕ್ ಮಾಡ್ಕೊಳ್ಳಿ. ಆ್ಯಂಡ್ ವೆರಿ ಲೆಸ್ ಕ್ವಾಂಟಿಟಿಲಿ ನಾನು ಇದನ್ನು ಬಿಲ್ಡ್ ಮಾಡಿರೋವಂಥದ್ದು. ಸೊ ಮತ್ತೆ ನಾನು ಸೋಲ್ಡ್ ಔಟ್ ಅಂತೀನಿ, ನೀವು ಬೇಜಾರು ಮಾಡ್ಕೊತೀರಾ, ಹಾಗಾಗಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಏಂಜಲಿಕ್ ಪ್ರೇಯರ್ ಕಾರ್ಡ್ ಸಹ ಅದ್ರ ಜೊತೆಗೆ ಪ್ರೊವೈಡ್ ಮಾಡಿದ್ದೀನಿ. ಈ ಸತಿ ಹೇಗೆ ಯೂಸ್ ಮಾಡಬೇಕು ಅನ್ನೋಂಥ ಡೀಟೇಲ್ಸ್ ಸಹ ಕೊಟ್ಟಿದ್ದೀನಿ. ಯಾರೆಲ್ಲ ನಿನ್ನೆ ಮೆಡಿಟೇಷನ್ ಕ್ಲಾಸ್, ಮನಿ ಮೆಡಿಟೇಷನ್ ಕ್ಲಾಸ್ನ ಅಟೆಂಡ್ ಮಾಡಿದಿರೋ, thank you so much. ನೀವೆಲ್ಲ ನಂಬಿಕೆ ಇಟ್ಟು ಕ್ಲಾಸ್ನ ಅಟೆಂಡ್ ಮಾಡಿದ್ರಿ. ಆ್ಯಂಡ್ ನಾನು ಪೂಜಾ ಅದನ್ನು ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ವಿ. ಆ್ಯಂಡ್ ಯಾರೆಲ್ಲ ಅಟೆಂಡ್ ಮಾಡಿದ್ರು thank you so much. And ನಿಮ್ಮ ಜೀವನದಲ್ಲಿ ಅಬಂಡನ್ಸ್, ಲಕ್, ಪ್ರಾಸ್ಪೆರಿಟಿ ಬಹಳಷ್ಟು ಸಿಗಲಿ ಅಂತ ನಾವು ಸಹ ಆಶಯಿಸ್ತೀವಿ. ಆ್ಯಂಡ್ ಮುಂದಿನ ಕ್ಲಾಸ್ನ ನಿಮಗೇನಾದರೂ ಅಟೆಂಡ್ ಮಾಡುವಂಥ ಇಂಟ್ರೆಸ್ಟ್ ಇದ್ದರೆ ಫೆಬ್ರವರಿಯಲ್ಲಿ ನಾನು ಪೋಸ್ಟ್ ಮಾಡ್ತೀನಿ. ಆವಾಗ ನೀವು ಲಾ ಆಫ್ ಅಟ್ರಾಕ್ಷನ್ ಆಗಿರಬಹುದು, ಆನಿಮಲ್ ಸ್ಪಿರಿಟ್ ಬಗ್ಗೆ ಆಗಿರಬಹುದು, ಮೆಡಿಟೇಷನ್ ಕ್ಲಾಸ್ ಆಗಿರಬಹುದು, you can join. ಈ ಸತಿ ಮಿಸ್ ಆಯಿತು ಅಂತ ಬೇಜಾರು ಮಾಡ್ಕೋಬೇಡಿ. Next month again I will do, that time you can join. So ನೋಡೋಣ ನಿಮ್ಮ ಏಂಜಲ್ಸ್ ಕಡೆಯಿಂದ ನಿಮಗೆ ಏನು ಮೆಸೇಜ್ ಅಥವಾ ಸಂದೇಶ ಇದೆ ಅಂತ. ಇಲ್ಲಿ ನಾನು 3 ಏಂಜಲ್ಸ್ನ ಇಟ್ಟಿದ್ದೀನಿ. Number 1 sunstone angel, number 2 labradorite angel, third one red jasper angel. Thank you. ಬೇಕಂದರೆ ವಿಡಿಯೋನ 2 ನಿಮಿಷ ಪಾಸ್ ಮಾಡಿ, ಮೆಡಿಟೇಟ್ ಮಾಡಿ, ಆಮೇಲೆ ಒಂದು ಏಂಜಲ್ನ ಪಿಕ್ ಮಾಡಿ. ಇಲ್ಲ ನಿಮಗೆ ಒಂದಕ್ಕಿಂತ ಜಾಸ್ತಿ ಏಂಜಲ್ ಅಟ್ರಾಕ್ಟ್ ಆಗ್ತಿದೆಯಾ, no problem, you can select. ಯಾಕಂದರೆ ಇದು ಫ್ರೀ will, ಅಂದರೆ ನಿಮ್ಮ ಗೈಡೆನ್ಸ್ ಏನಿದೆ ಏಂಜಲ್ಸ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ ಇದೆ ಅನ್ನೋದ್ರ ಬಗ್ಗೆ ಈ topic. No need to worry, you can choice more than one also. Okay, ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಏಂಜಲ್ನ ಚಾಯ್ಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start.
ಹಲೋ ಗ್ರೂಪ್ 1, ಯಾರು ಸನ್ಸ್ಟೋನ್ ಅನ್ನುವಂಥ ಬ್ಯೂಟಿಫುಲ್ ಏಂಜಲ್ನ ಚೂಸ್ ಮಾಡಿದ್ರಿ? ಸೊ ನೋಡೋಣ ನಿಮ್ಮ ಏಂಜಲ್ಸ್ ಕಡೆಯಿಂದ ಏನು ಮೆಸೇಜ್ ಇದೆ. ಪೈಲ್ ನಂಬರ್ 1 ಅವರಿಗಾಗಿ ಯಾವ ಸಂದೇಶ ಇದೆ? Guide me angels, help me. ಇದರಲ್ಲಿ ಎಸ್ ಆರ್ ನೋ ಬರಬಹುದು ಅಥವಾ ಜನರಲ್ ಗೈಡೆನ್ಸ್ ಬರಬಹುದು. ಓಕೆ, ಸೊ ಈ ಒಂದು 3 ಕಾರ್ಡ್ಸಲ್ಲಿ ನೀವು ಒಂದು ಪರ್ಸ್ನಲ್ ಲೈಫ್, ಒಂದು ಪ್ರೊಫೆಷನಲ್ ಲೈಫ್, ಒಂದು ರಿಲೇಷನ್ಶಿಪ್ ಅಂತ ತಗೋಬಹುದು. ಇದು ನಿಮ್ಮ ಚಾಯ್ಸ್. ಓಕೆ, ಸೊ ಆ ಒಂದು ಕ್ಷೇತ್ರದಲ್ಲಿ ನಿಮಗೆ ಏನು ಬರ್ತಾ ಇದೆ ಅನ್ನೋದ್ರ ಬಗ್ಗೆ ನಾನೀಗ ಹೇಳ್ತಾ ಇದ್ದೀನಿ. ಇದು personal life, professional life, love life. Personal life compromise, ತುಂಬ ವಿಷಯಗಳಲ್ಲಿ ನೀವಿವಾಗ ಕಾಂಪ್ರಮೈಸ್ ಮಾಡ್ಕೊತಾ ಇದ್ದೀರಾ. ಪೈಲ್ ನಂಬರ್ 1, ಎಸ್, ಎಲ್ಲ ವಿಷಯದಲ್ಲೂ ನೀವು ವೆಯ್ಟಿಂಗ್ ಅನ್ನೋದನ್ನು ನೋಡ್ತಾ ಇದ್ದೀರಾ. ಎಗೇನ್ ನಿಮ್ಮ ಲೈಫಲ್ಲಿ ಬಂದಿರುವಂಥ ಆದಷ್ಟು ತೊಂದರೆಗಳನ್ನು ನೀವೇ ಸಾಲ್ವ್ ಮಾಡ್ಕೋತಾ ಇದ್ದೀರಾ. No one is helping. ಕೆಲವೊಬ್ಬರು ಇಲ್ಲಿ ಕಾನೂನು ವಿಚಾರವಾಗಿ ಸಿಕ್ಕಾಕೊಂಡಿದ್ದೀರಾ, ಅಂದರೆ ಕೋರ್ಟ್ ವಿಷಯವಾಗಿ ಕೆಲವೊಂದು ವ್ಯಾವಹಾರಿಕ ವಿಷಯದಲ್ಲಿ ನಿಮಗೆ ಕ್ಲಾರಿಫಿಕೇಷನ್ಗಾಗಿ ಕೋರ್ಟ್ಗೆ ಓಡಾಡ್ತಾ ಇದ್ದೀರಾ, ಅಥವಾ ಕೊಟ್ಟಿರೋರು ಹಣ ವಾಪಸ್ ಕೊಡ್ತಾ ಇಲ್ಲ. ಇದರಿಂದ ನಿಮ್ಮ ಪರ್ಸ್ನಲ್ ಲೈಫ್ ತುಂಬ ಡಿಸ್ಟರ್ಬ್ ಆಗ್ತಿದೆ. Again personal life, professional life ತುಂಬ ಇಂಬ್ಯಾಲೆನ್ಸ್ ಆಗಿರೋದ್ರಿಂದ ನಿಮ್ಮ ಹೆಲ್ತ್ ಸಹ ಅಪ್ಸೆಟ್ ಆಗ್ತಾ ಇದೆ. ಪ್ಲೀಸ್ do meditate ಅಂತ ಹೇಳ್ತೀನಿ. ಆ್ಯಂಡ್ ಪ್ರೊಫೆಷನಲ್ ಲೈಫ್ಗಾಗಿ ರಿಮೈನ್ ಪಾಸಿಟಿವ್. ಮೇ ಬಿ ಈಗ ಸದ್ಯಕ್ಕೆ ನಿಮಗೆ ಅಲ್ಲಿ ಯಾವುದೇ ರೀತಿ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇಲ್ಲ ಅಂತ ಅನ್ಸುತ್ತೆ, but no need to worry. ಮುಂದಿನ ದಿನಗಳಲ್ಲಿ ನಿಮಗೆ ಸಾಕಷ್ಟು ಬದಲಾವಣೆಗಳು ನೋಡೋಕ್ಕೆ ಸಿಗತ್ತೆ. Why? Because compromise, ನಿಮ್ಮ ಲೈಫ್ನ ನೀವು ತುಂಬ ಕಾಂಪ್ರಮೈಸ್ ಮಾಡ್ಕೊತಿದ್ದೀರಾ. ಹಾಗಾಗಿ ಇನ್ನು ಲವ್ ಲೈಫ್ ವಿಷಯದಲ್ಲಿ ಲಿಸನ್ ಟು your intuition. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಗೆಸ್ಸಿಂಗಲ್ಲಿ ಕೆಲವೊಂದು ನಿರ್ಧಾರಗಳನ್ನು ತೊಗೊಂಡ್ಬಿಡ್ತೀರಾ, ಆಮೇಲೆ ತುಂಬ ಸಫರ್ ಮಾಡುವಂಥದ್ದಾಗತ್ತೆ. ಅಥವಾ ಯಾರೋ ಈ ಥರ ಮಾಡಿದ್ರು ಅಂತ ನೀವು ಅದೇ ರೀತಿ ಮಾಡೋಕ್ಕೆ ಹೋಗಿ ನಿಮ್ಮ ಲೈಫಲ್ಲಿ ಪ್ರಾಬ್ಲಮ್ ಆಗಿಬಿಡುವಂಥದ್ದು. ಕೆಲವೊಂದು ಸತಿ ನಿಮ್ಮ ಸ್ವಂತ ವಿಚಾರದ ಜೊತೆಗೆ ಕೆಲವೊಂದು ಗೈಡೆನ್ಸ್ನ ದೊಡ್ಡವರಿಂದ ಅಥವಾ ಎಕ್ಸ್ಪರ್ಟ್ಸಿಂದ ತಗೊಳ್ಳೋದು ಬಹಳ ಉತ್ತಮ ಅಂತ ಹೇಳ್ತೀನಿ.
ಕೆಲವೊಂದ್ಸತಿ ಸೀಕ್ರೆಟ್ ಅಂತ ಇಟ್ಟಿರೋ ವಿಷಯಗಳೇ ವಿಷಕಾರಿ ಆಗ್ಬಿಡತ್ತೆ. ಅವ್ರು ಹೇಳಿರ್ತಾರೆ ಈ ಸೀಕ್ರೆಟ್ ನೀನು ಯಾರಿಗೂ ಹೇಳ್ಬೇಡ ಅಂತ, ನೀವು ಹೇಳಿರ್ತೀರಾ ಈ ಸೀಕ್ರೆಟ್ ಯಾರಿಗೂ ಹೇಳ್ಬೇಡಿ ಅಂತ. ಕೊನೆಗೆ ಒಂದಿನ ಅದು ತುಂಬ ವಿಷಕಾರಿಯಾಗಿ ನಿಮ್ಮ ಮೇಲೆ ಪರಿಣಾಮ ಬೀರುತ್ತೆ, ಅದು ನಿಮ್ಮನ್ನೇ ದೋಷಿಯನ್ನಾಗಿ ಮಾಡಿರತ್ತೆ. ಸೊ ಆ ರೀತಿನೂ I am getting channeled message here. ತುಂಬ ಜನದ ಲೈಫಲ್ಲಿ ನೊಂದ್ಕೊಂಡಿರೋದ್ರ ಜೊತೆಗೆ ಸ್ಟ್ರಗಲ್ ಜಾಸ್ತಿ ಮಾಡ್ತಾ ಇದ್ದೀರಾ. Struggling, struggling, struggling. Again ನೀವು ಈ ಒಂದು ಸನ್ ಸ್ಟೋನ್ ಏಂಜಲ್ನ ಪಿಕ್ ಮಾಡಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಸೂರ್ಯದೇವರನ್ನ ಆರಾಧನೆ ಮಾಡೋದ್ರಿಂದ ನಿಮ್ಮ ಪ್ರಾಬ್ಲಮ್ಸ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗತ್ತೆ. ಹೇಗೆ ಅಂದರೆ ದಿನ ಬೆಳಗ್ಗೆ ಸೂರ್ಯನಿಗೆ ಜಲ ಅರ್ಪಣೆ ಮಾಡೋದು ಅಂತಾರೆ, ನೀರನ್ನು ಕೊಡೋದ್ರಿಂದ, ನೀವು ನೀರನ್ನು ಈ ಥರ ಮಾಡೋದ್ರಿಂದ ಆದಷ್ಟು ನಿಮ್ಮ ಪ್ರಾಬ್ಲಮ್ಸ್ನ ಕಡಿಮೆ ಮಾಡ್ಕೋಬಹುದು. ತುಲಾ ರಾಶಿ, ಕನ್ಯಾ ರಾಶಿ, ಸಿಂಹ ರಾಶಿ, ಮಕರ ರಾಶಿ ಇರಬಹುದು ಇಲ್ಲಿ ಪೈಲ್ ನಂಬರ್ 1 ಅಲ್ಲಿ. See followers, happiness. So no need to worry. ನಿಮ್ಮ ಆನ್ಸಿಸ್ಟರ್ಸ್ ಕಡೆಯಿಂದ ಬರ್ತಾ ಇರುವಂಥ ಮೆಸೇಜ್ ಇದು. ಸೊ ಅವ್ರು ನಿಮ್ಮ ಜೊತೆಗಿದ್ದಾರೆ, ಸ್ಟೇ ಪಾಸಿಟಿವ್. ನೀವು ಅಂದ್ಕೊಂಡಿರುವ ಕೆಲಸಗಳಲ್ಲಿ ಡಿಲೇ ಆಗ್ತಿರ್ಬೋದು, but one or the other way ನಿಮಗೆ ಮೆಸೇಜಸ್ ಸಿಗ್ತಿದೆ. ನಿನ್ನ ಕ್ಷೇತ್ರದಲ್ಲಿ ನೀನು ಅಂದ್ಕೊಂಡಿರೋ ಕೆಲಸಗಳಾಗತ್ತೆ, ಮೇ ಬಿ ಟೈಮ್ ತಗೋತಿದೆ, don't worry ಅಂತ. See butterfly, all about angels message ಇದು. ಸೊ ಬಟರ್ಫ್ಲೈ ಬಂದಿರೋದ್ರಿಂದ ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಲೈಫಲ್ಲಿ ನಡೀತಿದೆ. ಎಗೇನ್ ಒಂದು ಕೊಲ್ಯಾಪ್ಸ್ ಆದ್ರೇ ಒಂದು ಹೊಸದೇನಾದರೂ ಹುಟ್ಕೊಳಕ್ಕೆ ಸಾಧ್ಯ. ತುಂಬ ಕಷ್ಟಪಟ್ಟ ಮೇಲೇ ಒಂದು ಬದಲಾವಣೆನ ನೋಡೋದಕ್ಕೆ ಸಾಧ್ಯ. ಹಾಗೇನೆ ಇದು ಲವ್ ಲೈಫ್ ಬಗ್ಗೆ ಆಗಿರಬಹುದು, ಪರ್ಸನಲ್ ಲೈಫ್ ಬಗ್ಗೆ ಆಗಿರಬಹುದು, ಟ್ರಾನ್ಸ್ಫಾರ್ಮೇಷನ್ ಅಂತೂ ನಡೀತಾ ಇದೆ. ಎಗೇನ್ ಕೆರಿಯರಲ್ಲೂ ಅಷ್ಟೇ ಹೊಸ ಸ್ಕಿಲ್ಸ್ನ ನೀವು ಡೆವಲಪ್ ಮಾಡ್ಕೋತಿದ್ದೀರಾ ಮುಂದಿನ ದಿನಗಳಲ್ಲಿ. Bowl, plenty of material things. ನೀವು ಅಂದ್ಕೊಂಡಿರೋದನ್ನೆಲ್ಲ ಬಹಳ ಬೇಗ ನಿಮ್ಮ ಲೈಫಲ್ಲಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. All the best. Bowl ಅಂದರೆ ಏನು? ಆ ಬೌಲಲ್ಲಿ ನೀವು ಹಣ ಹಾಕಿ ಇಡಬಹುದು, ಫ್ರೂಟ್ಸ್ ಹಾಕಿ ಇಡಬಹುದು, ಮ್ಯಾನಿಫೆಸ್ಟ್ ಕಾಯಿನ್ ಹಾಕಿ ಇಡಬಹುದು. ಸೊ ಆ ಒಂದು ಫ್ರೂಟ್ ಬೌಲ್ ಆಗಿರಬಹುದು, ಹಣದ ಬೌಲ್ ಆಗಿರಬಹುದು, ನಿಮ್ಮ ಲೈಫಲ್ಲಿ ಭಾಳ ಬೇಗ ಮ್ಯಾನಿಫೆಸ್ಟ್ ಆಗ್ತಾ ಇದೆ. No need to worry. So ಇದು ನಿಮ್ಮ ಏಂಜಲ್ಸ್ ಕಡೆಯಿಂದ ಬಂದಿರುವಂಥ message, pile number 1. Thank you. Hello group number 2, ಯಾರು ಲ್ಯಾಬ್ರಡೊರೈಡ್ ಅನ್ನುವಂತಹ ಏಂಜಲ್ನ ಪಿಕ್ ಮಾಡಿದ್ರಿ? ನೋಡೋಣ ನಿಮ್ಮ ಏಂಜಲ್ಸ್ ಕಡೆಯಿಂದ ಏನು ಮೆಸೇಜ್ ಸಿಗ್ತಾ ಇದೆ ನಿಮ್ಮ ಪ್ರೆಸೆಂಟ್ ಸಿಚುವೇಶನ್ಗಾಗಿ.
ಇಲ್ಲಿ ಎಸ್ ಆರ್ ನೋ ಬರಬಹುದು, ಗೈಡೆನ್ಸ್ ಬರಬಹುದು, ಅಥವಾ ಮೆಸೇಜ್ ಬರಬಹುದು. Thank you. So ಇಲ್ಲಿ ನಾನು 3 ಕಾರ್ಡ್ ಇಟ್ಟಿದ್ದೀನಿ. ಒಂದು ಪರ್ಸ್ನಲ್ ಲೈಫ್, ಒಂದು ಪ್ರೊಫೆಷನಲ್ ಲೈಫ್, ಒಂದು ಲವ್ ಲೈಫ್ಗಾಗಿ. ಬೇಕಾದರೆ ನೀವು ಶಫಲ್ ಆ ಕಡೆ ಈ ಕಡೆ ಮಾಡ್ಕೋಬಹುದು, no problem. So first message ಏನಿದೆ? Listen to your intuition. Yes, ನಿಮ್ಮ ಇಂಟ್ಯೂಷನಿಂದಾನೇ, ನಿಮ್ಮ ಇಂಟ್ಯೂಷನ್ 100% ವರ್ಕ್ ಆಗ್ತದೆ. Pile number 2, I am sure. ಅದಕ್ಕೇ ನೀವು ಪೈಲ್ ನಂಬರ್ 2 ಚೂಸ್ ಮಾಡಿದ್ದೀರಾ. ಡೆಫಿನೆಟ್ಲಿ ನೀವೇನಾದರೂ ಸ್ಟೂಡೆಂಟ್ಸ್ ಆಗಿದ್ದರೆ ಬರುವಂಥ ದಿನಗಳಲ್ಲಿ ಒಳ್ಳೆಯ ಮಾರ್ಕ್ಸ್ ತೆಗಿತೀರಾ. ಲ್ಯಾಬ್ರಡರೈಟ್ ಪೆಂಡೆಂಟ್ ನೀವೇನಾದರೂ ಯೂಸ್ ಮಾಡಿದರೆ ಡೆಫಿನೆಟ್ಲಿ ಅದು ನಿಮ್ಮ ಲೈಫಲ್ಲಿ ಬದಲಾವಣೆ ತರ್ತಾ ಇದೆ. ಹಾಗೆಯೇ ಮೆಡಿಟೇಷನ್ ನೀವೇನಾದರೂ ಸ್ಟಾರ್ಟ್ ಮಾಡಿದರೆ ಡೆಫಿನೆಟ್ಲಿ ಅದರ ರಿಸಲ್ಟ್ಸ್ನ ಬರುವಂಥ 3ರಿಂದ 6 ತಿಂಗಳೊಳಗಡೆ ನಿಮಗೆ ನೋಡೋಕ್ಕೆ ಸಿಗತ್ತೆ. ಆ್ಯಂಡ್ ನಿಮ್ಮ ಲೈಫಲ್ಲಿ ಕೆಲವೊಂದು ವಿಷಯಗಳನ್ನು ನೀವು ಏನೇನು ಓನ್ ಆಗಿ ನಿರ್ಧಾರ ತಗೊಂಡಿದ್ದೀರೋ, ಎಸ್, ಈಗಷ್ಟು ಸ್ಟ್ರಗಲ್ ಆಗ್ತಿದೆ, ಬಟ್ ಅದಕ್ಕೆ 100% ರಿಸಲ್ಟ್ ಬರುವಂಥ ದಿನಗಳಲ್ಲಿ ಸಿಗತ್ತೆ. No need to worry. ಇನ್ನು professional life, success. Wow, see, yes, ನಿಮ್ಮ ಪ್ರೊಫೆಷನಲ್ ಲೈಫಲ್ಲಿ ಸಕ್ಸಸ್ನ ನೀವು ಬಹಳ ಬೇಗ ನೋಡ್ತಾ ಇದ್ದೀರಾ. ಇದು ಬಿಸ್ನೆಸ್ ರೀತಿಯಲ್ಲಿ ಆಗಬಹುದು, ಅಥವಾ ನೀವು ವರ್ಕ್ ಮಾಡೋ ಕಂಪನಿಯಲ್ಲಿ ಆಗಬಹುದು, ಅಥವಾ ಈಗಿನ ಜಾಬ್ ಹುಡುಕ್ತಾ ಇದ್ದೀರಾ, yes, you will get job ಅಂತ ಹೇಳ್ಬಹುದು. ಕೆಲಸದ ವಿಷಯದಲ್ಲಿ ಕೆಲವೊಬ್ರು ಗೌರ್ಮೆಂಟ್ ಜಾಬಿಗೆ ಟ್ರೈ ಮಾಡ್ತಿರ್ತೀರಾ, ಕೆಲವೊಬ್ರು ಪ್ರಮೋಷನಿಗೆ ಟ್ರೈ ಮಾಡ್ತಿರ್ತೀರಾ. ಎಸ್, ಅದ್ರ ಜೊತೆಗೆ ಮ್ಯಾನಿಫೆಸ್ಟ್ ಮಾಡಿ, ಹಾಗೆಯೇ ಪ್ರೇಯರ್ಸ್ನ ಮಾಡಿ, ಡೆಫಿನೆಟ್ಲಿ ಆ ವಿಷಯದಲ್ಲಿ ಸಕ್ಸಸ್ ನಿಮ್ಮ ಲೈಫಲ್ಲಿ ಸಿಗ್ತಾ ಇದೆ. ಇನ್ನು ಲವ್ ಲೈಫ್ಗಾಗಿ ಏನಿದೆ ಮೆಸೇಜ್? Improving health. ಈ ಒಂದು ಲವ್ ಲೈಫಲ್ಲಿ ಸಾಕಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ. ಈ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ನಿಮ್ಮಿಬ್ಬರ ಮಧ್ಯೆ ಮಾತುಕತೆ ಕಮ್ಮಿ ಆಗಿದೆ, ನೋ ಕಾಂಟ್ಯಾಕ್ಟ್ ಆಗಿದೆ. ಇದರಿಂದ ಏನಾಗ್ತಿದೆ ಅಂದರೆ ನಿಮ್ಮ ಹೆಲ್ತ್ ಮೇಲೆ ಕೆಟ್ಟ ಪ್ರಭಾವ ಬೀರ್ತಾ ಇದೆ. ನೀವು ಸರಿಯಾಗಿ ಊಟ ಮಾಡ್ತಿಲ್ಲ, ನಿದ್ದೆ ಮಾಡ್ತಿಲ್ಲ, ಸಾಕಷ್ಟು ದಣಿವಾಗ್ತಿದೆ ನಿಮಗೆ. ಪ್ರಯುಕ್ತ ಅವ್ರ ಜೊತೆ ಮಾತಾಡದೇ ಇದ್ರೆ ಹೋಗ್ಲಿ, ಬೇರೆಯವ್ರ ಜೊತೆನೂ you are not involving. ನಿಮ್ಮನ್ನ ನೀವು ತುಂಬ ಕಂಪ್ರೆಸ್ಡ್ ಆಗಿ ಇಟ್ಕೋತಾ ಇದ್ದೀರಾ. ಎಲ್ಲರ ಹತ್ರನೂ ನಿಮ್ಮನ್ನ ನೀವು ಲೂಸರ್ ಅನ್ನೋ ಥರ ನೋಡ್ಕೋತಾ ಇದ್ದೀರಾ. ನಿಮ್ಮನ್ನ ನೀವು ತುಂಬ ನೆಗ್ಲೆಕ್ಟ್ ಮಾಡ್ತಿದ್ದೀರಾ. Please don't do that. ನೀವು ಮೆಡಿಟೇಷನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. Definitely pile number 2 7 chakra all imbalance ಇದೆ ನಿಮ್ಮ ಬಾಡಿಯಲ್ಲಿ. Please do 7 chakra meditation, ಅಥವಾ ಪರ್ಟಿಕ್ಯುಲರ್ ಆಗಿ ಯಾವುದಾದ್ರೂ ಒಂದು ಚಕ್ರದ ಬಗ್ಗೆ ವರ್ಕ್ ಮಾಡಿ. Specially heart chakra, crown chakra, base chakra blocked. ಹಾಗಾಗಿ ಲವ್ ಲೈಫಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ನ you are facing. So angels ಕಡೆಯಿಂದ ಮತ್ತೇನೇನು ಗೈಡೆನ್ಸ್ ಬರ್ತಿದೆ ನಿಮಗೋಸ್ಕರ?
Diamond. Wow, you will be receiving a giving precious gift. Yes, ಇಲ್ಲಿ ಕೆಲವೊಂದು ಸತಿ ಏನಾಗತ್ತೆ ಅಂದರೆ, ನೀವು ಡೈಮಂಡ್ ಆಗೋದಕ್ಕೆ, ಅಂದರೆ ಡೈಮಂಡ್ ಹೆಂಗಾಗತ್ತೆ ಗೊತ್ತಲ್ಲ, ಚಾರ್ಕೋಲಿಂದ ಬಂದು ಫಸ್ಟ್ ಕಲ್ಲು ಚಾರ್ಕೋಲ್ ಥರ ಇರುತ್ತೆ, ಕರ್ರಗಿರುತ್ತೆ, ಅದನ್ನು ಡೈಮಂಡ್ ಮಾಡೋದು. ಹಾಗೇನೆ ಅದಕ್ಕೆ ತುಂಬ ಪ್ರಾಸೆಸ್ ಆದಮೇಲೆ ಅದು ಡೈಮಂಡ್ ಆಗೋದು. ಸೊ ಇವಾಗ ಕಷ್ಟ ಬಂದಿದೆ, ಇವಾಗ ನಿಮಗೆ ತುಂಬ ಪೇಯ್ನ್ ಆಗ್ತಿದೆ ಈ ಒಂದು ಪರಿಸ್ಥಿತಿ ಅಂದರೆ you are becoming diamond ಅಂತ ಅರ್ಥ. ಸೊ ಈ ಒಂದು ಪ್ರೀಷಿಯಸ್ ಟೈಮ್ನ ಎಂಜಾಯ್ ಮಾಡಿ. ಅದು ಕಂಪ್ಲೇಂಟ್ ಮಾಡೋದು, ಇವ್ರನ್ನ ಬ್ಲೇಮ್ ಮಾಡೋದು, ಪರಿಸ್ಥಿತಿಗೋಸ್ಕರ ಅಳೋದು, ನಾನು ತುಂಬ ಅಲೋನ್ ಇದ್ದೀನಿ ಅನ್ನೋದು ನೋ. Because ಈ ಜರ್ನಿ ಈಸಿಯಾಗಿ ಇಲ್ಲ, because you are diamond, ಅದಕ್ಕೋಸ್ಕರ. See, pay attention to your health. Health health ಎರಡು ಸತಿ ಬಂದಿದೆ. ದಯವಿಟ್ಟು take care of your health. Medication ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ಡಾಕ್ಟರ್ಸ್ನ. ಒಳ್ಳೆಯ ಹೆಲ್ತ್ ಅಥವಾ ಹೆಲ್ತ್ ಬ್ರಾಸ್ಲೆಟ್ ಪರ್ಚೇಸ್ ಮಾಡಬಹುದು ನೀವು. Digger, fear, worries, tense situation. Yes, ತುಂಬ ಭಯ ಇದೆ ನಿಮಗೆ, ಕೋಪ ಇದೆ, ಕನ್ಫ್ಯೂಷನ್ ಇದೆ, ಬಟ್ ಸ್ಟೇ ಟ್ಯೂನ್ಡ್ ಅಂತ ಹೇಳ್ತೀನಿ. ನಿಮ್ಮನ್ನು ನೀವು ಗ್ರೌಂಡೆಡ್ ಆಗಿ ಇಟ್ಕೊಳ್ಳೋದ್ರಿಂದ, ನಿಮ್ಮನ್ನು ನೀವು ಹೆಲ್ದಿಯಾಗಿ ಇಟ್ಕೊಳ್ಳೋದ್ರಿಂದ, healthy body can create healthy thoughts. Healthy body ಇದ್ದರೆ ಮೈಂಡ್ ಮತ್ತು ಸೋಲು ಅದಾಗದೇ ಬ್ಯಾಲೆನ್ಸ್ ಆಗುತ್ತೆ. ಕೆಲವೊಬ್ರು ಏನು ಗೊತ್ತಾ, ಹೊಟ್ಟೆ ಹಸ್ದಾಗ ಏನು ಸಿಗುತ್ತೋ ಅದನ್ನು ತಿಂದ್ಬಿಟ್ಟು ಬ್ಯಾಲೆನ್ಸ್ ಮಾಡ್ತಾರೆ. No, that is not right all the time, all the time. Okay, ಕೆಲವೊಂದು ವಿಷಯದಲ್ಲಿ ಈಗ ಎಕ್ಸಾಂಪಲ್, ನೀವು ಅಥ್ಲೀಟ್ ಆಗಿದ್ರೆ ಅದಕ್ಕೆ ತಕ್ಕಂಗೆ ಫುಡ್ ತೊಗೋಬೇಕು. ನೀವು ಆ್ಯಕ್ಟಿಂಗ್ ಫೀಲ್ಡಲ್ಲಿದ್ದರೆ, ಅಂದರೆ ಕೆಲವೊಂದು ಪ್ರಾಜೆಕ್ಟ್ಸಲ್ಲಿದ್ದರೆ ನೀವು ಇಷ್ಟೇ ತೂಕ ಮೇಂಟೈನ್ ಮಾಡಬೇಕಂತ ಇರುತ್ತೆ, ಅದಕ್ಕೆ ತಕ್ಕಂಗೆ ಊಟ ತಿಂಡಿ ಇರಬೇಕು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಅಡ್ಜಸ್ಟ್ ಅಡ್ಜಸ್ಟ್ ಅಂತ ಎಲ್ಲರಿಗೂ ಪ್ರಿಯಾರಿಟಿ ಕೊಡ್ತಾರೆ, ಅವರನ್ನ ಲೀಸ್ಟಲ್ಲಿ ಇಟ್ಕೋತಾರೆ, specially housewife. So don't do that. ಇದರಿಂದ ನಿಮಗೆ ಓವರ್ ವೆಯ್ಟ್ ಆಗುವಂಥದ್ದು, ವಿನಾಕಾರಣ ಟೆನ್ಷನ್ ಆಗುವಂಥದ್ದು ಆಗತ್ತೆ. Please take care of your health. Thank you pile number 2. Hello pile number 3, ಯಾರು ರೆಡ್ ಜಾಸ್ಪರ್ ಅನ್ನುವಂಥ ಏಂಜಲ್ನ ಚೂಸ್ ಮಾಡಿದ್ರಿ? ನೋಡೋಣ ನಿಮ್ಮ ಏಂಜಲ್ಸ್ ಕಡೆಯಿಂದ ಏನು ಮೆಸೇಜ್, ಸಂದೇಶ ಸಿಗ್ತಾ ಇದೆ. ಪೈಲ್ ನಂಬರ್ 3, ನಿಮ್ಮ ಈಗಿನ ಪರಿಸ್ಥಿತಿಗೆ ಏಂಜಲ್ಸ್ ಕಡೆಯಿಂದ ಏನು ಮೆಸೇಜ್ ಸಿಗ್ತಾ ಇದೆ? ಇದು ಗೈಡೆನ್ಸ್ ಸಿಗಬಹುದು ಅಥವಾ ಎಸ್ ಆರ್ ನೋ ಸಿಗಬಹುದು. ಇದು personal life, professional life, love life.
Thank you. ಬೇಕಂದರೆ ನೀವು ಕಾರ್ಡ್ ಇಂಟರ್ಚೇಂಜ್ ಮಾಡ್ಕೊಬೋದು. ಇದು ಪರ್ಸ್ನಲ್, ಇದು ಪ್ರೊಫೆಷನಲ್, ಇದು ಲವ್ ಅಥವಾ ಇದು ಲವ್, ಅದು ಈ ಥರ. ಸೊ ಫಸ್ಟ್ಗೆ ಪರ್ಸ್ನಲ್ ಲೈಫ್ ಬಗ್ಗೆ ನೋಡೋಣ. ನೋ ನೋ ಅನ್ನೋದ್ರಿಂದ don't worry. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ನಿಮ್ಮ ಲೈಫಲ್ಲಿ ಕೆಲವೊಂದು ವಿಷಯಗಳಿಗೆ ನೀವು ನೋ ಅಂತ ಹೇಳ್ದಲ್ಲೇ ಕೆಟ್ಟವರಾಗ್ತಾ ಇದ್ದೀರ. ಎಕ್ಸಾಂಪಲ್, ಯಾರೋ ಒಂದು ಕೆಲಸ ಹೇಳಿರ್ತಾರೆ, ಆ ಕೆಲಸ ನೀನು ಕಂಪ್ಲೀಟ್ ಮಾಡೋಕ್ಕಾಗೋದಿಲ್ಲ, ಬಟ್ ನೀವು ಅದನ್ನು ಒಪ್ಕೊತೀರ. ನೋ ಅಂತ ಹೇಳೋಕ್ಕಾಗಲ್ಲ ನಿಮಗೆ. ಆಗಲ್ಲ ಅಂತ ಹೇಳ್ಬಿಟ್ರೆ ಅವ್ರು ಬೇಜಾರು ಮಾಡ್ಕೋತಾರೆ, ಆಗಲ್ಲ ಅಂದರೆ ಅವ್ರಿಗೆ ತಪ್ಪು ತಿಳ್ಕೊತಾರೆ, ನನ್ನ ಹತ್ರ ದುಡ್ಡಿಲ್ಲ ಅಂತಂದರೆ ಅವ್ರು ಬೇಜಾರು ಮಾಡ್ಕೊತಾರೆ. ಸೊ ಯಾರ ಹತ್ರನಾದರೂ ಟ್ರೈ ಮಾಡೋಣ, ಯಾರ ಹತ್ರನಾದರೂ ದುಡ್ಡು ಇಸ್ಕೊಂಡು ಕೊಡೋಣ, ಅವ್ರಿಗೆ ಹೆಲ್ಪ್ ಮಾಡೋಣ. ಈ ಒಂದು ನೇಚರ್ ನಿಮ್ಮ ಹತ್ರ ಇರೋದನ್ನು ದಯವಿಟ್ಟು ಬದಲಾಯಿಸ್ಕೊಳ್ಳಿ. ಕೆಲವೊಂದು ಸಂದರ್ಭದಲ್ಲಿ ನೋ ಹೇಳೋದು ತುಂಬ ಇಂಪಾರ್ಟೆಂಟ್. ಕೆಲವೊಬ್ರು ಏನು ಗೊತ್ತಾ, ಫ್ರೆಂಡು ಪ್ರಪೋಸ್ ಮಾಡ್ತಾರೆ, ಇವ್ರಿಗೆ ನೋ ಅಂತ ಹೇಳೋಕ್ಕಾಗ್ದಲೇ ಸ್ವಲ್ಪ ಟೈಮ್ ಕೊಡು ಅನ್ನೋದು, ಫ್ರೆಂಡಾಗಿರೋಣ ಅನ್ನೋದು, ಜಸ್ಟ್ ಟೈಮ್ ಪಾಸ್ ಮಾಡುವಂಥದ್ದು. ಸೊ ಇದರಿಂದ ಏನಾಗುತ್ತೆ ಅಂದರೆ ಟಾಕ್ಸಿಕ್ ಆಗಿ ಕನ್ವರ್ಟ್ ಆಗುತ್ತೆ, ಆ ಒಂದು ರಿಲೇಷನ್ಶಿಪ್ ಟಾಕ್ಸಿಕ್ ಆಗ್ತಾ ಹೋಗುತ್ತೆ. So please don't do that. No ಅಂತ ಹೇಳೋದನ್ನು ಕಲೀರಿ, ಅಥವಾ ಕೆಲವೊಂದು ಸಂದರ್ಭದಲ್ಲಿ ನೋ ಹೇಳೋದನ್ನು ಚಾತುರ್ಯದಿಂದ ಉತ್ತಮ ಅಂತ ಹೇಳ್ತೀನಿ. ಇನ್ನು ಪ್ರೊಫೆಷನಲ್ ಲೈಫ್ಗೆ ಏನಿದೆ ಮೆಸೇಜ್? If you believe. ಕೆಲವೊಂದು ಸಂದರ್ಭದಲ್ಲಿ ಇದು ಮರ್ಕಬ, ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಥಿಂಗ್ಸ್ ನೀವು ಹೇಗೆ ನೋಡ್ತಿದ್ದೀರೋ ಹಾಗಿಲ್ಲ. ಇದು ಕೆಲವೊಂದು ಗೆಸ್ಸಿಂಗ್ ಆಗಿರಬಹುದು ಅಥವಾ ಊಹಾಪೋಹಗಳಿಂದ ಬಂದಿರಬಹುದು. ಅವ್ರು ಹಾಗೆ ಇವ್ರು ಹೀಗೆ, ಪ್ರೊಫೆಷನಲ್ ಲೈಫಲ್ಲಿ ನೀನು ಹೀಗೆ ಮಾಡಬೇಕಿತ್ತು, ನೀನು ಹಿಂಗೆ ಮಾಡಬಾರ್ದಿತ್ತು. ಕೆಲವೊಂದು ಅಡ್ವೈಸ್ ನಿಮಗೆ ಬೇಕಾದರೆ ತಗೊಳ್ಳಿ. ಎಲ್ಲರ ಅಡ್ವೈಸು ನಿಮ್ಮನ್ನು ಉದ್ಧಾರ ಮಾಡೋಕ್ಕೆ, ನಿಮಗೆ ಒಳ್ಳೇದಾಗೋದಕ್ಕೆ ಇರೋದಿಲ್ಲ. Specially in work life, office nature ಅಂತ ಹೇಳ್ತಾರಲ್ಲ, ಆದಷ್ಟು ಕಲೀಗ್ಸ್ನ ಕಲೀಗ್ಸ್ ಥರ ಟ್ರೀಟ್ ಮಾಡಿ, ಫ್ರೆಂಡ್ಸ್ ಥರ ಅಲ್ಲ. ಒಂದು ರೀತಿ ಏನಾದ್ರೂ ಕೆಲಸದ ಒತ್ತಡ ಬಂತು ಅಂದರೆ, ಮುಂದಿನ ದಿನಗಳಲ್ಲಿ ಏನಾದರೂ ಅವ್ರಿಗೆ ಪ್ರಾಬ್ಲಮ್ಸ್ ಬಂತು ಅಂದರೆ, ಡೆಫಿನೆಟ್ಲಿ ನಿಮ್ಮ ಪರ್ಸ್ನಲ್ ವಿಷಯ ಅಲ್ಲಿ ಚರ್ಚೆ ಆಗಿ ಬೇರೆಯ ರೂಪ ಪಡ್ಕೊಳ್ಳುತ್ತೆ. So don't share your personal things in professional life. Professional life ಆಫೀಸಲ್ಲಿ ಯಾರೋ ಫ್ರೆಂಡ್ ಆಗಿರ್ತಾರೆ, ಅವ್ರ ಹತ್ರ ನಿಮ್ಮ ಪರ್ಸ್ನಲ್ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ಳೋದು, ಅವ್ರ ಹತ್ರ ಸಜೆಷನ್ ತಗೊಳ್ಳೋದು, no, you both are in same bucket. So ಯಾವಾಗಾದರೂ ಅದು ಟರ್ನ್ ಆಗಬಹುದು ನಿಮ್ಮ ಕಡೆಗೆ. ಬಿ ಕೇರ್ಫುಲ್ ಅನ್ನುವಂಥ ಮೆಸೇಜ್ ಬರ್ತದೆ. ಇನ್ನು ಲವ್ ಲೈಫ್ಗಾಗಿ ಏನಿದೆ message? Yes, big yes. Yin and yang energy ಇದೆ, ಬ್ಯಾಲೆನ್ಸ್ಡ್ ಎನರ್ಜಿ ಇದೆ. ಪಾಯಿಂಟ್ ನಂಬರ್ 3, ನಿಮ್ಮ ಪ್ರೇಮಿ ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ. ಕೆಲವೊಬ್ರದ್ದು ಇಲ್ಲಿ ಸೋಲ್ಮೇಟ್ ಕನೆಕ್ಷನ್ ಇದೆ, ಅಥವಾ ಈಗಷ್ಟೇ ಲವ್ ಲೈಫ್ ಶುರು ಆಗಿರಬಹುದು. Maybe it is taking time to connect each other, but yes, there is a spiritual connection ಅಂತ ಹೇಳಬಹುದು.
ಲವ್ ವಿಷಯವಾಗಿ ನೀವೇನಾದರೂ ನಿಮ್ಮ ಮನಸ್ಸೊಳಗಡೆ ಯಾವುದಾದ್ರೂ ಕ್ವಶನ್ ಇಟ್ಕೊಂಡಿದ್ರೆ, ಯಾವುದಾದ್ರೂ ಮ್ಯಾನಿಫೆಸ್ಟೇಷನ್ ಬಗ್ಗೆ ಡೌಟ್ ಇಟ್ಕೊಂಡಿದ್ರೆ, ಆ ಕ್ವಶನ್ಗೂ ಸಹ ಇಲ್ಲಿ ಎಸ್ ಅನ್ನುವಂಥ ಆನ್ಸರ್ ಬಂದಿದೆ. Congratulations pile number 3. ಇನ್ನು ಏಂಜಲ್ಸ್ ಕಡೆಯಿಂದ ಏನು ಸಂದೇಶ, ಮೆಸೇಜ್ ನಿಮಗಾಗಿ ಸಿಗ್ತಾ ಇದೆ? Hand in need of help, assistance and guidance. ನಾನಿಲ್ಲಿ ಹೇಳಿದೆ ಎಲ್ಲರೂ ಅಂದರೆ ಇದು ಎರಡು ಮೂರು ಅರ್ಥ ಬರುತ್ತೆ ಇಲ್ಲಿ. ಹ್ಯಾಂಡ್ ಅನ್ನೋದ್ರಿಂದ ಒಂದು, ನೀವೆಲ್ಲರಿಗೂ ಹೆಲ್ಪಿಂಗ್ ಹ್ಯಾಂಡ್ ಕೊಡ್ತೀರಾ, ಬಟ್ ನಿಮಗೆ ಬೇಕಾದಾಗ ಯಾರೂ ಹೆಲ್ಪ್ ಮಾಡೋದಿಲ್ಲ. ಆ ಒಂದು ಗುಣನೂ ಇಲ್ಲಿ ಇದೆ. ದಯವಿಟ್ಟು ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. ನೋ ಅಂತ ಹೇಳುವಾಗೂ ಅದೇ ಬರುತ್ತೆ. ಇನ್ನು ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಕೆಲವೊಬ್ಬರು ಬೇಗ ನಿಮ್ಮ ಜೊತೆಗೆ ಮಿಂಗಲ್ ಆಗ್ತಾರೆ, ನಿಮ್ಮ ಜೊತೆಗೆ ಒಳ್ಳೆಯವರಾಗಿ ಆ್ಯಕ್ಟ್ ಮಾಡ್ತಾರೆ ಎಲ್ಲ ಟೈಮು. ಬಟ್ ಯಾವಾಗ ನಿಮಗೆ ಅವ್ರ ಅವಶ್ಯಕತೆ ಇರುತ್ತೋ ಅವ್ರು ಸಿಗೋದಿಲ್ಲ, ಮಾಯ ಆಗ್ಬಿಡ್ತಾರೆ. ಸೊ ಅಂಥ ವ್ಯಕ್ತಿಯಿಂದ ಸ್ವಲ್ಪ ದೂರ ಇರೋದು ಉತ್ತಮ. ಅವ್ರು ಯಾರು ಅಂತ ಐಡೆಂಟಿಫೈ ಮಾಡ್ಕೊಳ್ಳಿ ನಿಮ್ಮ ಲೈಫಲ್ಲಿ. Horse shoe. So good luck. ಬರುವಂಥ ದಿನಗಳಲ್ಲಿ ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ major major happy good newses ಬರ್ತಾ ಇದೆ. Good luck is on the way ಅಂತ ಹೇಳ್ಬಹುದು. ಯಾವುದಾದ್ರೂ ಲಕ್ಕಿ ಚಾರ್ಮ್ ನೀವು ಯೂಸ್ ಮಾಡ್ತಿರ್ಬೋದು, ಅದರಿಂದ ನಿಮ್ಮ ಲೈಫಲ್ಲಿ ಲಕ್ ಅನ್ನುವಂಥದ್ದು ಸಿಗ್ತಾ ಇದೆ. Door, see, opportunities are waiting for you. Yes, pile number 3, ನಿಮ್ಮ ಲೈಫಲ್ಲಿ ದೊಡ್ಡ ದೊಡ್ಡ ಆಪರ್ಚುನಿಟೀಸ್ ವೆಯ್ಟ್ ಮಾಡ್ತಿದೆ. But you have to correct this part. Definitely ಆ ಒಂದು ಡೋರ್ ಓಪನ್ ಆಗುವಂಥದ್ದಿದೆ, ಆಪರ್ಚುನಿಟಿಯ ಡೋರ್. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ರೀಡಿಂಗ್ಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.